ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳ ರಾಜ್ಯ ಸಂಘಟಕರಾದ ಎಂ ರಾಮಚಂದ್ರ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಕೆಪಿಸಿಸಿ ಭಾರತ್ ಜೋಡೋ ಸಭಾಂಗಣದಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಜಿಸಿ ಚಂದ್ರಶೇಖರ್, ತನ್ವೀರ್ ಸೇಠ್, ವಿನಯ್ ಕುಲಕರ್ಣಿ, ಮಂಜುನಾಥ್ ಭಂಡಾರಿ, ವಸಂತ್ ಕುಮಾರ್, ಸೇವಾದಳದ ಮಹಿಳಾ ಅಧ್ಯಕ್ಷರಾದ ಗಿರಿಜಾ ಹೂಗಾರ್, ಸೇವಾದಳದ ರಾಜ್ಯ ಕಾರ್ಯದರ್ಶಿ ಪದ್ಮಾಕರ ವೆಂಕಟರಮಣ ನಾಯಕ್ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಸೇವಾದಳದ ಕಾರ್ಯಕರ್ತರು ಕೇಕ್ ಕತ್ತರಿಸಿ ಸಿಹಿ ತಿನಿಸಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರಿಗೆ ಮಾತನಾಡಿದ ಸೇವಾದಳದ ರಾಜ್ಯ ಸಂಘಟಕರಾದ ಎಂ ರಾಮಚಂದ್ರ ಮಾತನಾಡಿ, ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಎಲ್ಲರಿಗೂ ಕೃತಜ್ಞತೆ ವ್ಯಕ್ತಪಡಿಸಿದರು.
ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು, ಜನಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು, ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು. ಅವನೇ ನಮ್ಮ ಮಣ್ಣಿನ ಮಗ, ಅಳಿಯದು ಹೆಸರು ನೂರು ಯುಗ, ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ. ಒಂದನೊಂದು.
ಸರ್, ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂತಾ ಇರಲಿಲ್ಲ. ಇವತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಸಹ ಹುಟ್ಟುಹಬ್ಬ ಆಚರಣೆ ಮಾಡಿದ್ರು, ಶುಭ ಕೋರಿದ್ರು ಕೆ ಪಿ ಸಿ
ಅಲ್ಲ, ನಾನು ಮಾಡ್ಕೊಂತ ಇರಲಿಲ್ಲ. ಇದೆಲ್ಲ ನಮ್ಮ ಕಾಂಗ್ರೆಸ್ ಸೇವಾದಳದವ್ರು ಏನ್ ಮಾಡಿದ್ರು, ಕಾರ್ಯಕರ್ತರು ಅಧ್ಯಕ್ಷರಿಗೆ ಹೇಳ್ಬಿಟ್ಟಿದ್ದಾರೆ. ಆದ್ರಿಂದ ಅಧ್ಯಕ್ಷ ಇಲ್ಲ ಮಾಡಲೇಬೇಕು ಅಂತೇಳಿ ಮಾಡಿದ್ದಾರೆ. ಬಹಳ ಸಂತೋಷ ಆಗಿದೆ ನನಗೆ.
ಸರ್, ಇವತ್ತು ನಿಮಗೆ ನಿಗಮ ಮಂಡಳಿ ತಗೊಂತೀನಿ ಅಂದ್ಬಿಟ್ಟು ಆಶ್ವಾಸನೆ ಸಹ ನೀಡಿದ್ದಾರೆ.
ಅಲ್ಲ, ಅವ್ರು ನನ್ನೊಬ್ಬನಿಗೆ ತಗೊಂತೀನಿ ಅಂತ ಹೇಳಿಲ್ಲ.
ಇವತ್ತು ಏನು ಹೇಳ್ತೀರಾ ಸರ್?
ಅವ್ರೇನು ಹೇಳಿದ್ರೆ, ಈಗ ಪ್ರಿಫರೆನ್ಸ್ ನಾವು ಸೇವಾ ಎನ್ ಎನ್ ಎಸ್ ಕೊಟ್ಟಿದ್ದೀವಿ, ನೆಕ್ಸ್ಟ್ ಸೇವಾದಳಕ್ಕೆ ನಾವು ಪ್ರಿಫರೆನ್ಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸಂತೋಷ, ಸಂತೋಷ ಸುದ್ದಿನೇ. ಯಾಕಂದ್ರೆ ಈಗಿನಿಂದ ಅಲ್ಲ, ಮೊದಲಿಂದ ಹೇಳ್ಕೊಂಡು ಬಂದಿದ್ದಾರೆ ಅವರು. ನಾನು ಮೊನ್ನೆ ಮೀಟಿಂಗಲ್ಲಿ ಸಹ ಹೇಳಿದಾಗ, ನಾನು ನಮ್ಗೆ ಅಟ್ಲೀಸ್ಟ್ ಒಂದು ಎರಡು ಟಿಕೆಟ್ ಯಾರು ಕೊಡ್ತೀರಾ ಅಂತ ಹೇಳೋದಕ್ಕೆ ನೀವು ಕೊಟ್ಟಿಲ್ಲ ಸರ್, ಅಟ್ಲೀಸ್ಟ್ ಇಲ್ಲ ಅಂದ್ರೆ ಒಂದು ನಾಲ್ಕು ಜನ ಉಪಾಧ್ಯಕ್ಷಗಳನ್ನಾರು ಕೊಡಿ, ಚೇರ್ಮನ್ ಕೊಡಲಿಲ್ಲ ಅಂದ್ರು ಅಂತ ಈ ಕೇಳಿದಾಗ ಆಯಿತು, ಎಲ್ಲೆಲ್ಲಾಗುತ್ತೆ ನಾನು ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ.
ಸರ್, ಸೇವಾದಳ ಅಧ್ಯಕ್ಷರು ಆದ ನಂತರ, ನೀವು ಆದ ನಂತರ ಅನೇಕ ಭಾಗಗಳಲ್ಲಿ ಸೇವಾದಳ ಮುಖಂಡರು ಇರಲಿಲ್ಲ, ಮತ್ತೆ ಸಂಘಟನೆ ಚದುರು. ಇವತ್ತು ಎಲ್ಲೇ ನೋಡಿದ್ರು ರಾಮಚಂದ್ರ ಸೇವಾದಳ ಮುಂಚೂಣಿ ಕೆಪಿಸಿಸಿ ಸಹ ಗುರುತಿಸ್ತಾ ಇದೆ. ಇವತ್ತು ಏನ್ ಹೇಳ್ತೀರಾ ಸರ್?
ಅಲ್ಲ, ಗುರುತಿಸ್ತಾ ಇದೆ ಅಂದ್ರೆ ನಮ್ಮ ಕಾರ್ಯವೈಖರಿ ಇಂಪಾರ್ಟೆಂಟ್ ಅಲ್ಲ. ನಾನು ಜಿಲ್ಲಾಧ್ಯಕ್ಷಗಳು ಮಾಡಿದ್ದೀನಿ, ರಾಷ್ಟ್ರೀಯ ಮಟ್ಟದಲ್ಲಿ ಪದಾಧಿಕಾರಿಗಳನ್ನು ಮಾಡಿದ್ದೀನಿ, ಮತ್ತು ರಾಜ್ಯ ಮಟ್ಟದ ಎಲ್ಲ ಜಿಲ್ಲೆಗಳನ್ನು ನಾನು ಎರಡು ಮೂರು ಸಾರಿ ಸುತ್ತಿದ್ದೀನಿ. ನನ್ನ ಜೊತೆಲಿ ಉಗಾರಿ ಆಗಿರಲಿ, ಜಕೀರಿ ಆಗಿರಲಿ, ತೆರಸ ಆಗಿರಲಿ, ಪದ್ಮಾಕರ್ ಆಗಿರಲಿ, ಸಮ್ಮದ್ದ ಆಗಿರಲಿ, ರಮೇಶ್ ಇರಲಿ, ಎಲ್ಲ ನನ್ನ ಜೊತೆಲಿ ಬಂದಿದ್ದಾರೆ, ನನ್ನ ಕೊಲೀಗ್ಸ್ ಎಲ್ಲರೂ.
ನಮ್ಮ ಸೆಲ್ಮಾ ಆಗಿರಲಿ, ನಮ್ಮ ಜೊತೆಲಿ ಬಂದು ಎಲ್ಲರೂ ಕೋಪರೇಟ್ ಮಾಡೋದಕ್ಕೆ ಒಂದು ಒಗ್ಗಟ್ಟಿನ ಒಂದು ಪ್ರದರ್ಶನ ನಾವು ಮಾಡಿದ್ದು, ಅದನ್ನು ನಾವು ಸಕ್ಸೀಡ್ ಆಗಿದ್ದೀವಿ ಸಂಘಟನೆಯಲ್ಲಿ.
ಹುಟ್ಟುಹಬ್ಬ ಕೆ ಪಿ ಸಿ ಸಿಯಲ್ಲಿ ನಡೀತಾ ಇದೆ, ನೀವೇನು ಹೇಳ್ತೀರಾ ಮೇಡಮ್?
ನಮಗೆ ಬಹಳ ಖುಷಿ ವಿಷಯನೇ ಇದು. ಯಾಕಂದ್ರೆ ಸೇವಾದಳದವ್ರಿಗೆ ಯಾರು ಅಷ್ಟೊಂದು ಇದು ಮಾಡ್ತಾ ಇರಲಿಲ್ಲ. ಅವರು ಬಂದ ಮೇಲೆ ಎಲ್ಲ ಸೇವಾದಳದವ್ರಿಗೆ ಒಂದು ಮಾನ್ಯತೆ ಸಿಕ್ಕಿದೆ. ಮತ್ತು ಇನ್ನೂ ಒಂದು ಏನಂತಂದ್ರೆ, ಅವರ ಹುಟ್ಟುಹಬ್ಬದ ದಿವಸವೇ ನಮ್ಗೆ ಸೇವಾದಳದವ್ರಿಗೆ ನಾವು ಮಾನ್ಯತೆ ಕೊಡಬೇಕು, ಅವ್ರಿಗೆ ಏನಾದರೂ ಒಂದು ಚೇರ್ಮನ್ ಆಗಲಿ ಏನಾದರೂ ಒಂದು ಮಾಡ್ಬೇಕನ್ನುವಂಥ ಭರವಸೆ ಕೊಟ್ಟರಲ್ಲ, ಅದು ನಮ್ಗೆ ಬಹಳ ಒಂದು ಸಂತೋಷ ಅನಿಸಿದೆ.
ಇಲ್ಲ, ಸೇವಾದಳ ಮೊದಲು ಇವತ್ತು ಸಂಘಟನೆ ರಾಮಚಂದ್ರ ಅವ್ರ ನಂತರ ಇವತ್ತೆಲ್ಲೋ ಬಲಿಷ್ಠವಾಗಿದೆ ಅಲ್ಲ ಮೇಡಮ್ ಸೇವಾದಳ.
ಅವರು ಬಂದ ಮೇಲೇನೆ ನಾನು ಹಿಂದೆ ನಾನು ಮೀಟಿಂಗಲ್ಲಿ ಕೂಡ ಹೇಳಿದ್ದೇನೆ, ಬಲಿಷ್ಠವಾದ ಕಾರಣ ಅವರೇ. ಯಾಕಂದ್ರೆ ಬಹಳ ಒಂದು ಉತ್ತಮ ರೀತಿಯಲ್ಲಿ ಸಂಘಟನೆ ಮಾಡಿದ್ದಾರೆ. ಬಹಳ ಒಂದು ಕಷ್ಟಕರವಾದ ಒಂದು ಇದು ವಿಷಯ, ಅಷ್ಟು ಈಸಿಯಾಗಿ ಮಾಡ್ಲಿಕ್ಕೆ ಆಗುದಿಲ್ಲ. ಅದು ಎಲ್ಲರನ್ನೂ ಅವರು ಒಂಥರ ಇದು ಮಾಡಿಕೊಂಡು ಹೊಂದ್ಕೊಂಡು ಅವ್ರಿಗೆಲ್ಲ ಒಂದು ಪ್ರೋತ್ಸಾಹ ಕೊಟ್ಟು ಬಹಳ ಒಂದು ಉತ್ತಮವಾದ ಸಂಘಟನೆ ಮಾಡ್ಯಾರ ಅಂತಂದ್ರೆ ನಮ್ಗೆ ಬಹಳ ಹೆಮ್ಮೆ ಅನಿಸ್ತದೆ.
ನೀವು ಜಿಲ್ಲಾಧ್ಯಕ್ಷರಾಗಿ ಏನ್ ಹೇಳ್ತೀರಾ ಸರ್?
ಇವತ್ತಿನ ದಿವಸ ನಮ್ಮ ರಾಜ್ಯ ಅಧ್ಯಕ್ಷರಾದ ರಾಮಚಂದ್ರನವ್ರದ್ದು ಹುಟ್ಟುಹಬ್ಬ, ಅವರಿಗೆ ಶುಭಾಶಯ ಹೇಳ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಅಭಿವೃದ್ಧಿ ಕೊಟ್ಟು ಇನ್ನೂ ನಮ್ಮ ಸೇವಾದಳ ಕರ್ನಾಟಕದಲ್ಲಿ ಹೆಚ್ಚಿನ ಕಾರ್ಯಕರ್ತರು ಹುಟ್ಟಾಕ್ಲಿ ಅಂತ ಭಗವಂತ ಅವರು ಆಯುಸ್ಸು ಆರೋಗ್ಯ ಕೊಡಲಿ ಅಂತ ನಾನು ಕೇಳ್ಕೊಳ್ತೇನೆ.
ನೀವು ಸಹ ಬಂದಿದ್ದೀರಿ, ಇವತ್ತು ಏನ್ ಹೇಳ್ತೀರಾ?
ನನಗೆ ಬಹಳ ಸಂತೋಷವಾದಂಥ ಒಂದು ಒಂದು ವಿಶೇಷವಾದಂಥ ವಿಶೇಷ ಇವತ್ತೊಂದು. ಯಾಕಂತ ಕೇಳಿದ್ರೆ, ನಮ್ಮ ಸೇವಾದಳದಲ್ಲಿ ನಮ್ಮ ರಾಮಚಂದ್ರ ಸರ್ ಅವರು ಬಂದಾಗ ನಂತರ ಈ ಒಂದು ಸೇವಾದಳಕ್ಕೆ ಒಂದು ಕಲೆ ಬಂದೈತೆ. ಇಡೀ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಊರಿಗೆ ಹೋದ್ರೂ ಸರಿ, ಆ ಊರಲ್ಲಿ ಬಂದ್ಬಿಟ್ಟು ಸೇವಾದಳ ಅನ್ನೋದನ್ನ ಬಂದ್ಬಿಟ್ಟು ಯಾರಿಗೂ ಗುರುತಿಸ್ತಿರ್ಲಿಲ್ಲ. ಆಗದ ನಂತರ ನಮ್ಮ ರಾಮಚಂದ್ರ ಸರ್ ಅವರು ಬಂದಮೇಲೆ ಇವತ್ತು ಇಡೀ ಕರ್ನಾಟಕದಲ್ಲಿ, ಇಡೀ ಕರ್ನಾಟಕ ಇನ್ನೂರ ಇಪ್ಪತ್ತು ನಾಲ್ಕು ಎಮ್ ಎಲ್ ಎಗಳಲ್ಲಿ ನಮ್ಮ ಸೇವಾದಳ ಅಂತ ಹೇಳಿದ್ರೆ, ಅದು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಅದು ನಮ್ಮ ಅಧ್ಯಕ್ಷರು ಅತಿವತಿಯಿಂದಲೇ ನಡೀತಾ ಇರೋದು ಅಂತ ಅನ್ಬೋದು.
ಸೇವಾದಳ ರಾಮಚಂದ್ರ ಅವರ ಹುಟ್ಟುಹಬ್ಬ ಇವತ್ತು ಏನ್ ಹೇಳ್ತೀರಾ ಮೇಡಮ್? ನೀವು ಸಹ ಬಂದಿದ್ದೀರಿ.
ಸರ್, ಇವತ್ತು ಹೇಳ್ಬೇಕು ಅಂತಂದ್ರೆ ತುಂಬಾ ಖುಷಿಯಾದ ಸಂಗತಿನೇ ಇದು. ಆ, ಇಷ್ಟು ವರ್ಷ ನಾನು ಸೇವಾದಳದಲ್ಲಿ, ನಾನು ಕಾಂಗ್ರೆಸ್ ಅಲ್ಲಿ ಕೆಲಸ ಮಾಡಿದ್ದೀನಿ. ಆದ್ರೆ ನಾನು ಸೇವಾದಳಕ್ಕೆ ಬಂದು ನಾನು ನಾಲ್ಕು ವರ್ಷ ಹತ್ತತ್ರ ಆಗ್ತಾ ಬಂದಿದೆ. ಜೋಡೆ ಹತ್ರದಿಂದ ಹಿಡಿದು ಇಲ್ಲಿವರೆಗೂ ನನಗೆ ಆ, ನಾನು ಗುರುತಿಸ್ಕೊಂಡು ಇಲ್ಲಿವರೆಗೂ ನಾನು ಗುರುತ ಆಗಿದ್ದೀನಿ. ಆಲ್ಮೋಸ್ಟ್ ಎಲ್ಲಾ ಕಡೆ, ಎಲ್ಲಾ ಕ್ಷೇತ್ರ ಆಗ್ಲಿ, ಎಲ್ಲಾ ಜಿಲ್ಲೆ ಆಗ್ಲಿ, ವಾರ್ಡ್ ಆಗ್ಲಿ, ಎಲ್ಲೆಲ್ಲೋ ನಾನು ಗುರುತಿಸ್ಕೊಂಡಿದ್ದೀನಿ ಅಂತ ಅಂದ್ರೆ ಇದಕ್ಕೆ ಫಸ್ಟ್ ನನಗೆ ಇಲ್ಲಿವರೆಗೂ ಗುರುತಿಸ್ಕೊಳ್ಳೋ ತರ ಶಕ್ತಿ ಕೊಟ್ಟಿದ್ದು ನನಗೆ ರಾಮಚಂದ್ರ ಸರ್. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಗೆ ಈ ತರ ಸಪೋರ್ಟೆಡ್ ಆಗಿ ಗುರುಗಳಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ ಅವರಿಗೆ, ಗಾಡ್ ಫಾದರ್ ಅಂತಾನೆ ಹೇಳ್ತೀನಿ. ಅವರ ಮತ್ತೊಮ್ಮೆ ಮಗದೊಮ್ಮೆ ಅವ್ರ ಹುಟ್ಟುಹಬ್ಬನ ಆಶಿಸ್ತಾ ನಾನು.